4 ಎಕರೆ ಸವಳ ಭೂಮಿ ಮಾರಿ ಹೊಸ ಭೂಮಿಯನ್ನು ಖರೀದಿ ಮಾಡಲು ಇಲ್ಲೊಬ್ಬ ಪತಿ ತನ್ನ ಪತ್ನಿಯ ಬಳಿ ಕೇಳಿದಾಗ ಪತ್ನಿಯು ಒಪ್ಪದೆ ತನ್ನ ತವರ ಮನೆಗೆ ಹೋಗಿ ತನ್ನ ಗಂಡನ ಮೇಲೆ ತನ್ನ ತಮ್ಮಂದಿರಿಂದಲೇ ಹಲ್ಲೆ ಮಾಡಿಸಿರುವ ಆರೋಪ ಬಾಗಲಕೋಟೆ ಜಿಲ್ಲೆಯ Bilagi Taluk ಸೋನ್ ಗ್ರಾಮದಲ್ಲಿ ಕೇಳಿ ಬಂದಿದೆ. ಕಲ್ಮೇಶ್ ಎಂಬ 37 ವಯಸ್ಸಿನ ಸೋನ್ ಗ್ರಾಮದ ಯುವಕನ ಮೇಲೆ ಹಲ್ಲೆ ಆಗಿದೆ ಎಂಬ ಆರೋಪವನ್ನ ಹಲ್ಲೆಗೊಳಗಾದ ಯುವಕನ ಅಕ್ಕ ಮಾಡಿದರು. ಹೆಂಡತಿ ಮಹಾದೇವ್ಗೆ ಈ ಕಲ್ಮೇಶ್ ಮೇಲೆ ಈ ಪಾಟಿ ಸಿಟ್ಟು ಏಕೆ ಬಂತೋ ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ತವರು ಮನೆಗೆ ಹೋಗಿ ಅಲ್ಲಿ ತನ್ನ ಮನೆಯವರಿಗೆ ನನ್ನ ಗಂಡ ಹೊಲ ಮಾರುತ್ತಿದ್ದಾನೆ ಅಂತ ಹೇಳಿಬಿಟ್ಟಿದ್ದಾಳಂತೆ. ಮಹಾದೇವಿಯವರ ತಮ್ಮ ಶಂಕರ್ ಅಣ್ಣನ ಮಗ ಸೋಮಪ್ಪ ಈ ಹಲ್ಲೆಯನ್ನ ನಡೆಸಿದ್ದಾರೆ ಎನ್ನಲಾಗುತ್ತಿದೆ. ಕಲ್ಮೇಶ್ ತೀವ್ರ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕಳೆದ 16 ದಿವಸಗಳ ಹಿಂದೆ ಈ ಘಟನೆ ನಡೆದಿದ್ದು ಈ ಕುರಿತು ಎಫ್ಐಆರ್ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ಮಾಡುತ್ತಿದ್ದಾರೆ.
ಸರ್, ನಾವು ಗಂಡ ಮನ್ಯಾಗ ಇರ್ತೀವಿ ಸರ್. ಆದ್ರೆ ನಮ್ಮ ತಮ್ಮ ಹಸ್ಬೆಂಡ್ ಇರ್ತೀವಿ. ಹೆಂಡತಿ ಆಕಿ ಏನು ಮಾಡಿದಳ್ರಿ, ಬಾಗೇವಾಡಿ ಬಿಟ್ಟು ಕಿಶಿಂದ ತವ್ರ ಮನ್ಯಾಗ ಅಲ್ಲಿ ನಮ್ಮದು ಮೊದಲ Bilagi Taluk ಮಡಿಕೇರಿ ಒಳಗೆ 12 ಎಕರೆ ಆಸ್ತಿ ಇತ್ರಿ ಸರ್. ಆ 12 ಎಕರೆ ಆಸ್ತಿ ಒಳಗೆ 4 ಎಕರೆ ಸಣ್ಣದ ಭೂಮಿ ಕೊಡಿಸಿ ಅಲ್ಲೇ ಅವ್ರ ಮನೆ ಕಟ್ಸ್ಕೊಂಡು ಅಲ್ಲೇ ಇದ್ರಿ ಸರ್. ಇರೋಣ ಇದು ಹಿಂಗೆ ಒಂದು ಇದಾದ ಸಲ ಬರೀ ಹೊಡ್ಸೋದು ಬಡ್ಸೋದು ಇದೇ ಐತ್ರಿ ಸರ್. ಈಗ ಎದಕ್ಕೆ ಈಗ ಈಗ ಮತ್ತೆ ಎದಕ್ಕೆ ಕೊಡ್ಸ್ಯಾಳ ಸರ್? ನಮ್ಮ ತಮ್ಮ ಏನನ್ನಾರಿ, ಇವು ಜವಳ ಹತ್ತಿದ ಭೂಮಿ ಅದ, ಮಕ್ಳಿಗೇನು ಇದು ಆಗುದಿಲ್ಲ ಮುಂದೆ ಅಷ್ಟು ಅನುಕೂಲ, ಅದಕ್ಕೆ ಚಲೋ ಅಲ್ಲಿ ಭೂಮಿ ಕೊಡ್ತಾರ, ಹೊಲದ ಬಾಜು ಹೊಲ ನಮ್ಮ ಊರಾಗ ಮನೆ ಕೆರೆಯಾಗ ಅಲ್ಲೇ ಹಿಡೀನು ಚಲೋ ಮನಿನು ಕಟ್ಸ್ಕೊಳ್ಳೋನು ಅಂತ ನನ್ನ ತವ್ರ ಮನೆ ಬಿಟ್ಟು ಹೋಗ್ಲಾರಿ.
ಹೇಳ್ರಿ.
ಇಲ್ಲಿ ಬಿಡ್ರಿ, ಯಾಕೆ ಸ್ವಲ್ಪ ಸಮಾಧಾನ ಹೇಳ್ತೇನೆ.
ಅಳಾಕ್ ಹೋಗ್ಬೇಡ್ರಿ. ಹೇಳ್ರಿ, ಅಳಾಕ್ ಹೋಗ್ಬೇಡ್ರಮ್ಮ, ಹೇಳಿ, ಅಳಾಕ್ ಹೋಗ್ಬೇಡ್ರಿ.
ಅಳ್ಬಾಡ್ರಿ, ಅಳ್ಬಾಡ್ರಿ.
ಅಳಬೇಡ್ರಮ್ಮ, ಅಳಬೇಡ್ರಿ.
ಹಿಂಗೆ ಹೇಳ್ರಿ. ಸಾವಕಾಶ ಹೇಳು ಪುಟ್ಟಕ್ಕ, ಸಾವಕಾಶ ಹೇಳು.
ಅಳಾಕ್ ಹೋಗ್ಬೇಡ್ರಮ್ಮ, ಸ್ವಲ್ಪ ಶಾಂತ ಹೇಳ್ರಿ.
ತವ್ರ ಮನೆಗೆ ತಂದೆ ತಾಯಿ ಅಂತಂದ್ರೆ ಸಪೋರ್ಟ್ದಿಂದ ಯಾಕೆ ಮತ್ತೆ ಕೇಳಿ ನಮ್ಮ ತಮ್ಮ ಬರೀ ಚಿತ್ರ ಹಿಂಸೆ ಮಾಡೋದು, ಹೊಡೆಯೋದು, ಎದೆ ಮೇಲೆಲ್ಲ ಹಿಂದಕ್ಕೆ ಹಿಂಗೆ ಮಾಡಿ ಎಲ್ಲ ಎದೆ ಕ್ರ್ಯಾಕ್ ಆಗಿತ್ತು ಸರ್. ಡಾಕ್ಟರ್ ತೋರಿಸ್ತಾ ಇಲ್ಲ, ಕೇಸ್ ಸ್ಟ್ಯಾಂಡ್ ಮಾಡ್ರಿ ಅಂದ್ರು ಮಾತಾಯ್ತು. ಅವ್ರು ಬಂದು ಕಾಲು ಹಿಡ್ಕೊಳ್ಳೋದು, ಹೇಳೋದು, ಅಪ್ಸೆಟ್ ಮಾಡೋದು ಇದೇ ಮಾಡ್ಯಾರಿ. ನೀ ಎದಕ್ಕೆ ಬೇಕನ್ನೋದ್ರಿ. ಈಗ ರಗಡ್ ಚಿತ್ರ ಹಿಂಸೆ ಮಾಡಿ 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 ಕಡೆಗೂ ನಮ್ಮ ತಮ್ಮನ ಕೊಲೆಗೀಡು ಮಾಡಿಬಿಟ್ಟಾಳ್ರಿ.
ಇವತ್ತೇನ್ ಮಾಡ್ಯಾರಮ್ಮ ಅವ್ರು? ಏನ್ ಮಾಡ್ಯಾರ ಅವ್ರಿಗೆ? ಏನೇ ಮಾಡ್ಯಾರ? ಅಲ್ಲೇ ಮಾಡ್ಯಾರ.
ನಮ್ಮ ತಮ್ಮಗ್ರಿ ಬಡಿಗೆ ತೊಗೊಂಡ್ ಕಿಚನ್ ಹೊಡೆದು ಒಂದ್ ಬಲಗಾಲ ಮುರ್ತದಲ್ಲಿ ಮುರಿದದ್ರಿ ಸರ್, ಎಡಗಾಲ ಪಟ್ಟಿ ಮುರಿದದ್ರಿ ಸರ್, ಎಡಗೈ ಎರಡು ತದಲ್ಲಿ ಕ್ರ್ಯಾಕ್ ಆಗ್ಯಾವ ಸರ್, ಎದಿಗ್ ಪೆಟ್ಟಾಗ್ಯದ್ರಿ, ಎಲ್ಲಿ ಬೇಕಲ್ಲಿ ರಕ್ತ ಮನ್ಸು ಗಟ್ಟಿದ್ರಿ ಸರ್. ಹೇಳಕ್ಕೂ ಬರುದಿಲ್ಲ, ಕುಂದ್ರಾಕು ಬರುದಿಲ್ಲ, ನಡೆದಾಡಕ್ಕೂ ಬರುದಿಲ್ಲ ರೀ ಸರ್. ಮಲ್ಕೊಂಡ್ರೆ ಮಲ್ಕೊಳ್ ಸರ್. 6 ತದಲ್ಲಿ ಆಪರೇಷನ್ ಆಗ್ಯದ್ರಿ ಸರ್.
ಸಲ ಬಡ್ದಾರ.
ಏ ಸಲ ಬಡ್ದಾರಂದ್ರಿ ಸರ್, ಇದು 5ನೇ ಸಲ ರೀ ಇದು ಬಡ್ಸೋದ್ರಿ ಸರ್. ಬರೀ ಜಗಳ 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 ಸರ್. ಯಾಕಡೆ ಬೇಕು ನಮ್ಮ ಅಪ್ಪರಿಗೆ ಇದ್ರ ಅನ್ನೋದು, ಗಂಡಗೂ ಇದ್ರ ಅನ್ನೋದು, ಏನ್ರ ಒಂದು ಸಣ್ಣ ಪುಟ್ಟಕ್ಕೂ ಒಟ್ಟ ಅವ್ರು ಒಟ್ಟು ನಮ್ಮ ಮನೆ ಬಿಟ್ಟು ಹೋಗ್ತೀನಿ, ಹಿರಿಯರು ಕುಡಿಸ್ತೀನಿ, ನಾವು ಅಲ್ಲಿ ಅನ್ನೋದು ಇದನ್ನೇ ಹೇಳ್ಕೊತ ಬಂದ್ರಿ ಸರ್. ತವ್ರ ಮನೆಗೆ ಕರ್ಕೊಂಬಂದು
ಈಗ
ಆಂಬುಲೆನ್ಸ್ ತಂದೀವಿ ಸರ್. ಅಂದ್ರೆ ಅವ್ನು ಇದ್ದ ಸ್ಥಿತಿಗತಿ ನೋಡಿ ಸದ್ಯಕ್ಕೆ ಒಂದು ಏನೇನಂತ ಅಂದ್ರೆ ಗೊತ್ತಾಗ್ಬೇಕಲ್ರಿ ಸರ್.
SP ಅವ್ರು ಏನಂದಾರ?
ಸರ್ ಅವರೆಲ್ಲ ಇದು ರಿಪೋರ್ಟ್ ನೋಡಿ ಸರ್, ಡಾಕ್ಟರ್ ರಿಪೋರ್ಟ್ ಏನದವೆಲ್ಲ ಫೋಟೋ ಎಲ್ಲ ಪ್ರೂಫ್ ಸಮೇತ ತೋರಿಸಿವಿ ಸರ್. ನಾನೇನು ಸುಳ್ಳ ತಗಲ ಏನು ಹಚ್ಚಿಲ್ಲ ಹೆಂಗಿಲ್ರಿ. ಎಲ್ಲಿ ಬೇಕಲ್ಲಿ ಪುಡಿ ಪುಡಿ ಆಗಿಬಿಟ್ಟಾವ್ರಿ ಸರ್ ಕಾಲ್ರಿ.
ಈಗ ಮುಂದೆ ಏನಾಗ್ತದೆ?
ಕಂಪ್ಲೇಂಟ್ ಮಾಡೀವ್ರಿ ಸರ್.
ಅವ್ರಿಗೇನು ಅರೆಸ್ಟ್ ಮಾಡ್ಯಾರೇನ್ರಿ? ಏನಿಲ್ಲ.
ಅವ ನಮ್ಮ ತಮ್ಮ ಪ್ರಜ್ಞೆ ಸ್ಥಿತಿಯಾಗಿದ್ದಾಗ ಒಬ್ಬ ಹೊಡೆದ ಒಬ್ಬನೇ ಅವಂಗ ಹೇಳಕ್ ಬಂದದ ಸರ. ಅವನೊಬ್ಬನ ಅರೆಸ್ಟ್ ಮಾಡಿದ್ರಿ. ಇದಕ್ಕೆ ಸುಳ್ಳ ತಗಲ ಇದು ಹಚ್ಕೇಸಿಂದ ಏನದ ಕಾನೂನು ಹಚ್ಕೇಸಿಂದ ಬೇಲೆ ಬಂದ್ ಕೇಸಿಂದ ಏನದ ಈಗ ನಮ್ಮ ತಮ್ಮನ ಸ್ಥಿತಿಗತಿ ಇದ್ದಿದ್ದೆ ನಿಜ ಸಂಗತಿ ತೋರಿಸ್ಬೇಕಂತ ಇಲ್ಲಿ ಸ್ಟೇಷನ್ ತಗೊಂಡ್ ಬಂದೀವಿ ಸರ್. ಸುಳ್ಳು ಕರೇನೋ ಇದು ನೋಡ್ಲಿ ಇದ್ದಿದ್ದ ಸ್ಥಿತಿಗತಿ ಆತ್ರಿ ಸರ್.
ಈಗ ಮುಂದೆ ಏನಾಗ್ಬೇಕಂತಾರೆ?
ನ್ಯಾಯ ಸಿಗ್ಬೇಕು.
ಮುಂದೆ ಏನು ಹೆಂಗ ಸಾಹೇಬರು ನ್ಯಾಯ ಸಿಗ್ಲಿ ಅಂತ ಬಂದಿರಿ ಸರ್. ನ್ಯಾಯ ಕೇಳಿ
ಅಲ್ರಿ ಅಕ್ಕ, ಈಗ ಎಷ್ಟ್ ಮಂದಿ ಹಲ್ಲೆ ಮಾಡಿದಾರ ಅವ್ರನ್ನ ನಿಮ್ಮ ಬ್ರದರ್ ಮೇಲೆ?
ನಮ್ಮ ಮೇನ್ ಆರೋಪಿ ಏನ್ ಹೇಳ್ಬೇಕಾರ ಸರ, ಅಣ್ಣನ ಮಗ ನಿಂತ್ ನೋಡವ್ರಿ ಸರ, ತಮ್ಮ ಹೊಡ್ಯಾವ್ರಿ ಸರ್.
ಈಗ ಎಷ್ಟ್ ಮಂದಿ ಮ್ಯಾಗ ನೀವು ಪ್ರಕರಣ ದಾಖಲು ಮಾಡ್ಬೇಕಂತ ಅನ್ಕೊಂತೀರಿ?
4 ಮಂದಿ ಮೇಲೆ
ಹೆಸರು ಹೇಳ್ರಿ.
ಅವ್ರಿಬ್ಬರು ಮೂರು ಮಂದಿ ಹೊರಗದಾರ, ಎಲ್ಲಿದಾರ ಗೊತ್ತಿಲ್ಲ ಅವರು.
ಅವ್ರ ಹೆಸರು ಹೇಳ್ರಿ.
ಯಾರ್ಯಾರ ಮ್ಯಾಗ ಕಂಪ್ಲೇಂಟ್ ಮಾಡೋರದ್ರಿ, ಅವ್ರ ಹೆಸರು ಹೇಳ್ರಿ.
ಹೆಸರು ಹೇಳ್ರಿ. ಹೆಸರು ಹೇಳ್ರಿ, ಅವ್ರು ಯಾರು ಅದಾರ ಅವ್ರ ಅಂತವ್ರ ಹೆಸರು ಹೇಳ್ರಿ.
ಹೊಡೆದ ಈಗ ఏంటి ಮಾದೇವಿ ಸತ್ಯಪ್ಪ ಜಡಿ ಮನಿ ಏನ್ರಿ.
ಈ ಕಡೆ ನೋಡಿ,
ಈಗ ಮತ್ತೆ ಗಂಡ ಮನಿ ಬಂದಿಂದ ಮಾದೇವಿ ಕಲ್ಬಸಪ್ಪ ಜೋಗಿ ಹಾಕದ್ರಿ ಸರ. ಇನ್ನೊಬ್ಬ ಆ ಹುಡುಗ ಪ್ರಜ್ವಲ ಸೋಮಪ್ಪ ಜಿಡ್ಡಿಮಣಿ ಇದ್ದಿರ್ಬೇಕು ಸರ್. ಇನ್ನೊಬ್ಬ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅನ್ನೋ
ಅದು ಹೆಂಡತಿ ಆಸ್ತಿ ನೋಡ, ಅದು ಗಂಡನ ಮನೆ ಆಸ್ತಿ.
ಸರ್. ನಮ್ಮ ಆಸ್ತಿ ರೀ ಸರ್, ಗಂಡ ಮನಿ ಆಸ್ತಿ ರೀ ಸರ್. ನಮ್ಮ ತಮ್ಮಾರ್ದ್ರಿ. ಅಲ್ಲಿ ಈ ದೂರಾಗಿಂದ ಆಸ್ತಿ ಮಾರಿಸ್ ಕೇಸಿಂದ ಏನದ ಇಲ್ಲಿ ಕರ್ಕೊಂಬಂದು ಹೊಲ ಇಡಿಸಿ ಮನಿ ಕಟ್ಸಿ ಇದನ್ನ ಮಾಡ್ಯಾರಿ ಸರ್.
ಇಲ್ಲ, ಕ್ಯಾಮ್ರಾ ನೋಡ್ರಿ, ಅಲ್ಲಿ ಕ್ಯಾಮ್ರಾ ನೋಡ್ರಿ. ಅವ್ರ ಹೆಂಡತಿ ಆಸ್ತಿ ಅಲ್ಲ, ಗಂಡನ ಮನೆ ಆಸ್ತಿನೇ ಅವ್ರಿಗೆ ಕೊಡಾಕ
ಹಾ, ಗಂಡಿಂದ. ಹ್ಞೂ ಸರ್,
ಗಂಡ
ಈ ನಮೂನೆ ಆಗಿದ್ದಿದೆ.
ಹ್ಞೂ ಸರ್. ಅದು ಸರ ಇದ್ದಿದ್ದು ನೋಡಿ ತೋರಿಸ್ಬೇಕಲ್ರಿ ಸರ.
ಈ ಆಂಬುಲೆನ್ಸ್ ಮುಖಾಂತರ ಯಾಕೆ ಬಂದ್ರಿ ನೀವು?
ಸುಳ್ಳು ಅಲ್ಲಿ
ಅವ್ರಿಗೆ ಏನಾಗಿತ್ರಿ ಈಗ?
ಈಗ ಅದಕ್ಕೂ ಕಾಲು ಮುರಿದ
ಊಟ ಕಾಲ ಪಾಲ ಎಲ್ಲ ಮುರಿದು ಕೈ ಅದು ಮುರಿದು ಆಪರೇಷನ್ ಪೇಷಂಟ್ ಕೊಟ್ಟಿರಿ.
ಈ ಕಡೆ ನೋಡ್ರಿ ಅಕ್ಕಾರ.
ಕುಂದ್ರಾಕ್ ಬರ್ದ್ರ ಕೈ ಮುರಿದ್ರಿ ಕಾಲ.
ಕ್ಯಾಮ್ರಾ ನೋಡಿ ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಯಮ್ಮಬಾಯಿ.
ಪಲ್ಯನ್ ತಗೊಂಬಿಡ್ರಿ, ಪಲ್ಯನ್ ತಗೋರಿ ಸರ್.
ಈ ಅಕ್ಕ ತಮ್ಮ ಈಗ ಬಾಗಲಕೋಟೆ ಎಸ್ಪಿ ಕಚೇರಿಗೆ ಬಂದು ದೂರನ್ನ ಕೊಡುತ್ತಿದ್ದಾರೆ. ಯಾವುದೇ ತರಹ ಪರಿಹಾರ ಸಿಗದ ಕಾರಣ ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದ ಕಲ್ಮೇಶ್ ಅವರ ಅಕ್ಕ ಯಮುನಾಬಾಯಿ ತಮ್ಮನ ಮೇಲೆ ಆಗಿರುವ ಹಲ್ಲೆ ಕುರಿತು ವಿವರಿಸಿದ್ದಾರೆ. ಇದರ ಸತ್ಯಾಸತ್ಯತೆಯನ್ನು ಪೊಲೀಸರು ಪೂರ್ಣ ತನಿಖೆಯ ನಂತರವೇ ತಿಳಿಸಬೇಕಾಗಿದೆ. Praveen Hadapada, KMM Kannada news, Bagalkote.